ಅಲ್ಲ ಕಲ ಮಗ, ವಿಡಿಯೋ ಮಾಡೋದು ಬಿಟ್ಬಿಟ್ಟು ಇನ್ನೇನು ಕೆಲ್ಸ ಇಲ್ಲ ಮಗ ಅಂತ ತುಂಬ ಜನ ಕೇಳ್ತಾ ಇರ್ಬೋದು, ಇಲ್ಲ ಅಂದರೆ ಬೈಕತ್ತಾ ಇರ್ಬೋದು. ಅದರಲ್ಲೇನು ಅಂತಂದ್ರೆ ನನಗೆ ಗೊತ್ತಿಲ್ದಿರೋದೇನಾದರೂ ನಿಮ್ಗೆ ಗೊತ್ತಿತ್ತು ಅಂದ್ರೆ ನಮ್ಗೊಂದು ಸ್ವಲ್ಪ ಕೋಳಿ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ. ಯಾಕಂತಂದ್ರೆ ನಾವು ಈಗ ಜಗತ್ತು ನೋಡ್ತಾರೆ ಐಕ್ಳುಗಳು, ನೀವು ಆಲೆ ಸಾಕಿ ಬಿಟ್ರೆ ನಾವು ಸಾಕ್ತಾ ಇರೋದಕ್ಕಂದ್ರಣ ನಾವು ಈಗ ಹೊಸ್ದಾಗಿ ಸಾಕ್ತಾ ಇರೋದು ಅಷ್ಟೇ. ನಮಗೆ ಗೊತ್ತಿರೋದು ನಿಮ್ಗೆ ಹೇಳ್ತೀವಿ, ನಿಮಗೆ ಗೊತ್ತಿಲ್ಲದೆ ಇರೋದು ಒಂಚೂರು ನಮ್ಗೆ ಹೇಳ್ಕೊಡ್ರಿ ಅಷ್ಟೇ ನಾವು ಕೇಳೋದು, ಇನ್ನೇನು ಕೇಳೋದಿಲ್ಲ. ಮತ್ತು ಲೈಕು ಫಾಲೋವರ್ಸು ಅದಕ್ಕೆ ಇದಕ್ಕೆ ವೀಡಿಯೋ ಮಾಡ್ತಾವೆ ಅಂತ ಏನಿಲ್ಲ, ನಮಗೆ ಗೊತ್ತಿರೋದು ಅಷ್ಟೇ ನಾವು ಹೇಳ್ತಾ ಇರೋದು. ಅಷ್ಟು ಬಿಟ್ಕೊಂಡ್ರೆ ಯಾವುದೇ ರೀತಿ ಉದ್ದೇಶದಿಂದ ಏನು ಹೇಳ್ತಲ್ಲ. ಆಮೇಲೆ ತುಂಬ ಏನಪ್ಪ ಅಂತಂದರೆ ತುಂಬ ಜನಕ್ಕೆ ಮರಿಗಳು ಎಷ್ಟು ದಿನ ಕಾಚು ಬಿಡೋದು ಬ್ರೋ, ನೀವು ಎಷ್ಟು ದಿನಕ್ಕೆ ಬಿಡ್ತೀರಾ ಅಂತ ಕೇಳ್ತಾನೆ ಇದ್ರಿ. ಈಗ ನ್ಯಾಚುರಲಾಗಿ ಸಾಕಬೇಕು ನ್ಯಾಚುರಲಾಗಿ ಸಾಕಬೇಕು ಅಂತೀರಲ್ರಪ್ಪ, ನೋಡ್ಕೊಳ್ರಪ್ಪ, ನಾಲ್ಕನೇ ದಿನಕ್ಕೆ ಆಚೆಗೆ ಬಿಡ್ರಿ ಮರಿಗಳನ್ನ. ನೀವು ನೋಡ್ಕೊತಾ ಇರ್ಬೋದು, ಇದು ನಾಲ್ಕು ದಿನದ ಮರಿಗಳಷ್ಟೇ, ಇನ್ನೇನು ಬೋ ದಿನಗಳಾಗಿಲ್ಲ, ನಾಲ್ಕೇ ದಿವಸ ಆಗಿರೋದು. ನೀವು ನಾಲ್ಕು ದಿವಸಕ್ಕೆ ಆಚೆ ಬಿಟ್ಕೊಂಡು ಹೆಂಗಾರ ಮೇಯ್ಸ್ರಿ, ಎಲ್ಲಾರ ಹೊಟ್ಟೋದೇವು ನೋಡಮ್ಮ. ನೀಟಾಗಿ ಈ ಥರ ಮರಿ ಆ್ಯಕ್ಟಿವ್ ಆಗಿ ಎಷ್ಟು ಚೆನ್ನಾಗಿರ್ತವೆ ಗೊತ್ತಾ. ಅದನ್ನ ಬಿಡ್ತು ಅಂತಂದರೆ ನೀವು ಒಳಗಡೆನೆ ಕೂಡ ಹಾಕೊಂಡು ನೆಳಗಟ್ಕೊಂಡು ನೆಳಗಟ್ಕೊಂಡು ಮೂರು ಹೊತ್ತು ಒಳಗಡೆ ಕೂಡ ಹಾಕೊಂಡು ನೀವೇನಾದರೂ ಸಾಕ್ತೀನಿ ಅಂತಂದರೆ ಮರಿಗಳು ಡಲ್ ಆಗುತ್ತೆ. ಅಲ್ಲಿ ಕಾಣಿಸ್ತಿರೋದು ಆ್ಯಂಟಿಬಯೋಟಿ ಆ್ಯಂಟಿ ಇದು ಸಾರಿ ಅಂಗವಿಕಲ ಮರಿ, ಹ್ಯಾಂಡಿಕ್ಯಾಪ್ ಮರಿಗಳು ಅಷ್ಟೇ ಅದು ಕಾಣಿಸ್ತಿರೋದು. ಮೂರು ಮರಿ ಹ್ಯಾಂಡಿಕ್ಯಾಪ್ ಮರಿಗಳೈತೆ. ಅದನ್ನ ಬಿಟ್ರೆ ಯಾವ ಮರಿನೂ ಅಲ್ಲಿ ಒಂದೇ ಒಂದು ಮರಿನೂ ವೀಕ್ ಇಲ್ಲ ಕಂದ್ರಣ, ಆ ಥರ ಸಾಕಿವಿ ಮರಿಗಳ. ನೀವು ಸಾಕೋರು ಈ ಥರ ಮರಿ ಸಾಕ್ಬೋದು. ಇನ್ನೂ ಕೆಲವ್ರು ಕೇಳ್ತಾ ಇರೋದೇನು ಅಂತಂದರೆ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಬ್ರಿಲಿಯಂಟ್ಗಳು ಹೆಂಗೆ ಕೇಳ್ತಾರೆ ಅಂತಂದರೆ, ಅಣ್ಣ ನೀನೇನೋ ಒಂದು ಐವತ್ತು ಅರವತ್ತು ಮರಿಗಳಿರ್ತವೆ, ನೀನೇನೋ ಬಿಟ್ಕೊನು ಅಂತ ಮೇಯಿಸ್ತೀಯ, ನಾವೇಂದ್ರಣ ಮಾಡೋದ ಅಂತ ತುಂಬ ಜನ ಕೇಳ್ತಾ ಇರ್ತೀವಿ. ಅದಕ್ಕೆ ಏನು ಮಾಡಿ ಅಂತಂದರೆ ಚಿಕ್ಕಕ್ಕೆ ನರ್ಸರಿ ನೆಟ್ ಮಾಡ್ಕೊಳ್ಳಿ. ನರ್ಸರಿ ನೆಟ್ಟು ಇಲ್ಲಾಂದರೆ ಚಿಕನ್ ಮೆಸ್ನ ಮಾಡ್ಕೊಂಡು ಒಂದಷ್ಟು ಹೊತ್ತಾದ್ರೂ ಒಂದು ಎರಡು ಅವರ್ ಆರು ದಿನಕ್ಕೆ ಒಂದು ಎರಡು ಅವರ್ ಬಿಸಿಲು ಬಿಡ್ತು ಅಂದರೆ, ಹೊಸ ಕಿರಣಗಳು ಬೀಳ್ತು ಅಂದರೆ ನಿಮಗೆ ಹೊಸ ಚೇತನ ಥರ ಮರಿಗಳೆಲ್ಲ ಆ್ಯಕ್ಟಿವ್ ಆಯ್ತವೆ ಮತ್ತು ಮರಿಗಳು ತುಂಬ ಚೆನ್ನಾಗಿ ಬರ್ತವೆ ಅಣ್ಣ. ಅದನ್ನು ಬಿಟ್ಬಿಟ್ಟು ಇನ್ನು ಯಾವುದೇ ಉದ್ದೇಶಗಳಾಗಲಿ ನಿಮಗೆ ಮರಿಗಳು ಆಚೆ ಬಿಡೋದೇನೋ ಇದಾಗಲ್ಲ. ನಿಮ್ಗೆ ಬಿಸಿಲು ಎಷ್ಟು ಬೇಕೋ ಅಷ್ಟು ಮಾತ್ರ ತಗೋತವೆ, ಇನ್ನು ಬೇಡ ಅಂತಂದರೆ ನೆಳ್ಳಲ್ಲಿ ಇರ್ತವೆ, ಅಲ್ಲಿ ಗುಂಡೋಯ್ತವೆ ಮರಿಗಳು. ನಿಮ್ಗೆ ಆದಷ್ಟು ಚಿಕ್ಕ ಚಿಕ್ಕ ಬಾಕ್ಸ್ಗಳು ಮಾಡ್ಕೊಳ್ಳೋದಾಗ್ಲಿ, ಇಲ್ಲ ಒಂದು ಎರಡು ಅವರ್ ದಿನದಲ್ಲ ಒಂದು ಎರಡು ಅವರ್ ಸಾಕು. ನೀವು ದಿನ ಹತ್ತರಿಂದ ಸಂಜೆ ಗಂಟ ಬಿಡ್ರಿ ಅನ್ನೋದೇನೂ ಇಲ್ಲ, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಬಿಡದೆ ಹೋದ್ರು ಒಂದು ಎರಡು ಅವರು ಬಿಟ್ಕೊಂಡ್ರೆ ಸಾಕು, ಆರಾಮಾಗಿ ಮರಿನ ಬುಟ್ಟಿ ಸಾಕಿ ಬಿಸಿಲಲ್ಲಿ ಮರಿ ಬಿಟ್ಟಷ್ಟು ಚೆನ್ನಾಗಿ ಬರ್ತವೆ.